ಹಸಿರು ಸಾಲಿನ ಹರಿಹರ MD ನಂಜುಂಡಸ್ವಾಮಿ ಅವರಿಗೆ, ನಂಜುಂಡಸ್ವಾಮಿ ಅವರಿಗೆ, ರೈತ ನಾಯಕ ನಂಜುಂಡಸ್ವಾಮಿ ಅವರಿಗೆ.
ಇದಕ್ಕೆ ಹಿಂದಕ್ಕೆ ಕೂತಿದ್ದೀರಿ
ವಿಶ್ವ ರೈತ ನಾಯಕ MD ನಂಜುಂಡಸ್ವಾಮಿ ಅವರಿಗೆ, ರೈತ ನಾಯಕ MD ನಂಜುಂಡಸ್ವಾಮಿ ಅವರಿಗೆ, ಹಸಿರು ಸಾಲಿನ ಹರಿಹರ ನಂಜುಂಡಸ್ವಾಮಿ ಅವರಿಗೆ.
ಬಂಧುಗಳೇ ನಮಸ್ಕಾರ. ಇವತ್ತು ರೈತ ನಾಯಕ, ವಿಶ್ವ ರೈತ ನಾಯಕ ಪ್ರೊಫೆಸರ್ MD Nanjundaswamy ಅವರ 21ನೇ ಸ್ಮರಣಾರ್ಥ 89ನೇ
29 89.
128ನೇ.
ಜಯಂತ್ಯೋತ್ಸವವಾಗಿ ಇವತ್ತು ಮದ್ದೂರಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ KRS ಪಕ್ಷದ ತಾಲೂಕಾಧ್ಯಕ್ಷರಾದ ಪ್ರಮೋದ್ ಅವರು ಮತ್ತೆ ಮಾಜಿ ಅಧ್ಯಕ್ಷರಾದ ಹರೀಶ್ ಗೌಡ್ರು, ಮಾದೇಗೌಡರು, ಮಳವಳ್ಳಿ ತಾಲೂಕು ಅಧ್ಯಕ್ಷರು, ಮತ್ತೆ ರಾಜಯ್ಯನವರು, ಮಹೇಂದ್ರ ಕುಮಾರ್, ಮತ್ತೆ ತಿಮ್ಮೇಗೌಡರು, ದೀಪು, ಮಂಡ್ಯ ಜಿಲ್ಲೆ ಕಾರ್ಯದರ್ಶಿ ನಾವು ಮಹೇಶು, ಈ ಕಾರ್ಯಕ್ರಮವನ್ನ ಒಂದು ಮಾತಾಡೋಕೆ ಒಂದು ಅವಕಾಶ ಕೊಟ್ಟೋದಕ್ಕೆ ನಿಮ್ಗೆ ಧನ್ಯವಾದಗಳು. ಮತ್ತೆ ಇದ್ರ ಬಗ್ಗೆ ನಮ್ಮ ಹರೀಶ್ ಗೌಡ್ರು ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊಂತೀವಿ.
ಮಾತಾಡಿದ್ರಲ್ಲ ಬಿಡಿ.
ಒಂದೆರಡು ಮಾತಾಡಿ
ಮಾತಾಡ.
ಸ್ವಲ್ಪ.
ಆ ಬಂಧುಗಳೇ, ಇವತ್ತು KRS ಪಕ್ಷದ ವತಿಯಿಂದ ಮದ್ದೂರು ತಾಲೂಕಿನಲ್ಲಿ ಪ್ರೊಫೆಸರ್ MD ನಂಜುಂಡಸ್ವಾಮಿ ಅವರ ಒಂದು ಸ್ಮರಣಾರ್ಥ ಅಂಗವಾಗಿ ನಾವು ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನಂಜುಂಡಸ್ವಾಮಿಯವರ ಒಂದು ಹಿನ್ನೆಲೆಯನ್ನು ತೆಗೆದುಕೊಂಡ್ರೆ ಮೈಸೂರಿನ ತಂದೆ MN Mahanta ದೇವರು ಹಾಗೂ ತಾಯಿ ರಾಜಮ್ಮ ಅವರ ಒಂದು ಪುತ್ರನಾಗಿ, ಐದನೇ ಮಗನಾಗಿ ಇವರು ಜನಿಸಿರ್ತಾರೆ. ಇವರು ಬಾಲ್ಯದಿಂದ ಒಂದು ವಿದ್ಯಾರ್ಹತೆಯನ್ನು ತೆಗೆದುಕೊಂಡ್ರೆ ಮೈಸೂರಿನ ವಿಶ್ವವಿದ್ಯಾಲಯದಲ್ಲಿ ಜೀವ ವಿಜ್ಞಾನ ಒಂದು ಪದವಿಯನ್ನ ಪಡೆದುಕೊಂಡಿರ್ತಾರೆ. ಇವರಿಗೆ ಹುಟ್ಟಿನಿಂದಲೂ ಡಾಕ್ಟರ್ ಆಗ್ಬೇಕು ಅನ್ನುವಂತ ಒಂದು ಕನಸಿರುತ್ತೆ. ಆದ್ರೆ ಇವರಿಗೆ ಸೀಟ್ ಸಿಗದ ಕಾರಣ ಇವರು ಅದರಲ್ಲಿ ವಿಫಲ ಆಗ್ತಾರೆ. ಆ ನಂತರದಲ್ಲಿ ಇವರು ಕಾನೂನಿನ ಒಂದು ಪದವಿಯನ್ನ ಪಡೆದುಕೊಳ್ತಾರೆ. ಆ ಕಾನೂನಿನ ಪದವಿಯನ್ನ ಪಡೆದುಕೊಂಡು ಅದನ್ನ ನೆದರ್ಲ್ಯಾಂಡ್ಗೆ, ಹೊರದೇಶಕ್ಕೆ ನೆದರ್ಲ್ಯಾಂಡ್ಗೆ ಹೋಗಿ ಉನ್ನತ ಶಿಕ್ಷಣವನ್ನು ಪಡೆದುಕೊಳ್ಬೇಕು ಅಂತ, ಅದನ್ನ ಪರಿಪೂರ್ಣ ಮಾಡಬೇಕು ಅಂತೇಳಿ ಅಲ್ಲಿ ವ್ಯಾಸಂಗವನ್ನ ಪೂರ್ಣಗೊಳಿಸಿ ನಂತರ 1938ರಲ್ಲಿ, ಸಾರಿ 1946ರಲ್ಲಿ ಬೆಂಗಳೂರಿಗೆ ಮರಳಿ ಬರ್ತಾರೆ. ಅವರ ವಿದ್ಯಾರ್ಥಿ ತಕ್ಕನಾಗೆ ಬೆಂಗಳೂರಿನಲ್ಲಿ ಒಂದಷ್ಟು ಉದ್ಯೋಗವನ್ನ ಅವರು ನಡೆಸ್ತಾರೆ. ಆದ್ರೆ ಇವರಲ್ಲಿ ಹುಟ್ಟಿನಿಂದಲೂ ಹಾಗೂ ಇವರ ಏನು ಆ ಜೀವನದ ಹಾದಿಯಲ್ಲಿ ರೈತರ ಪರ ನಿಲ್ಲುವಂಥದ್ದು, ಅನ್ಯಾಯದ ಬಗ್ಗೆ, ಅಕ್ರಮದ ಬಗ್ಗೆ, ವಿವಿಧ ಖಾಸಗಿ ಕಂಪ್ನಿಗಳ ಒಂದು ಜನಗಳಿಗೆ ಆಗ್ತಿರುವಂತ ಅನ್ಯಾಯದ ಬಗ್ಗೆ ಪ್ರಶ್ನೆ ಮಾಡ್ತಾ ಇವರು ಬರ್ತಾ ಇದ್ದಂತೂ ಇವರು ಒಳಗಿನಿಂದಲೇ, ಬಹುಶಃ ಇವರು ರಕ್ತದಿಂದಲೇ ಅಂತ ಹೇಳಿದ್ರು ಏನು ತಪ್ಪಾಗ್ಲಾರ್ದು. ಈ ರೀತಿ ಒಂದು ಗುಣವನ್ನ ಬೆಳೆಸ್ಕೊಂಡಿದ್ದಂತಹ ಪ್ರೊಫೆಸರ್ MD ನಂಜುಂಡಸ್ವಾಮಿ ಅವರು
46.
1946ರಲ್ಲಿ ಒಂದು KRRSS ಅನ್ನುವಂತಹ ಪಕ್ಷವನ್ನ, ಅಂದ್ರೆ ರಾಜ್ಯ ರೈತ ಸಂಘವನ್ನ ನಿರ್ಮಿಸ್ತಾರೆ.
ರೈತ ಸಂಘ
ಅಂದ್ರೆ ಸಂಸ್ಥಾಪಕರಾಗಿ ಇವರ ಒಂದು ಸುದೀರ್ಘ ಅವಧಿಯಲ್ಲಿ ನಾನಾ ರೀತಿಯ ಚಳುವಳಿಗಳನ್ನ ಹಾಗೂ ಅಭಿಯಾನಗಳನ್ನ, ಅಕ್ರಮಗಳನ್ನ, ಅನ್ಯಾಯಗಳನ್ನ ಮಾಡುವಂತಹ ವಿರುದ್ಧ ಧ್ವನಿಯಾಗಿ ನಿಲ್ತಾ ಇರ್ತಾರೆ.
ಸಂಸ್ಥಾಪಕ ಅಧ್ಯಕ್ಷರು
ರೈತಪರ ಒಂದು ಹೋರಾಟದಲ್ಲಿ ಇವರು ಕರೆ ಕೊಟ್ರೆ ಸಾಕು, ನಾವು ನೋಡಿರ್ತೀವಿ ಇವತ್ತಿನ ಪೀಳಿಗೆಯಲ್ಲಿ ನಮಗೆ ಒಂದು ಹಸಿರು ಶಾಲನ್ನ ಧರಿಸಿ ಅನ್ಯಾಯದ ವಿರುದ್ಧ, ಅಕ್ರಮದ ವಿರುದ್ಧ, ನೊಂದವರ ವಿರುದ್ಧ, ಈಗ ಅತ್ಯಾಚಾರಿ ಮಹಿಳೆಯರ ವಿರುದ್ಧ ನಿಲ್ತಿದ್ದಂತಹ ಏಕೈಕ ವ್ಯಕ್ತಿ ಅಂದ್ರೆ ನಮ್ಗೆ ಸ್ಫೂರ್ತಿಯಾಗಿ ಯಾರಪ್ಪ ನಮ್ಗೆ ಸ್ಫೂರ್ತಿಯಾಗಿದ್ದು ಇಷ್ಟು ದಿನ ಒಂದು ಹಸಿರು ಶಾಲನ್ನ ಧರಿಸಿದಂತವ್ರು ಎಸ್ ಎಚ್ ಲಿಂಗೇಗೌಡರು.
ಎಸ್ ಎಸ್ ಲಿಂಗೇಗೌಡರು.
ಎಸ್ ಎಚ್ ಲಿಂಗೇಗೌಡರು ನಮ್ಗೆ ಈಗಿನ ಒಂದು ಪೀಳಿಗೆಗೆ, ನಮ್ಮಂತವರಿಗೆ ಒಂದು ಮಾಡೆಲ್ ಆಗಿ, ಒಂದು ಮಾದರಿಯಾಗಿ ನಮ್ ಕಣ್ಮುಂದೆ ನಿಂತಿದ್ರು. ಬಹುಶಃ ಅವರಿಗೆ ಒಂದು ಏನಂತಾರೆ ಸ್ಫೂರ್ತಿಯಾಗಿ MD ನಂಜುಂಡಸ್ವಾಮಿ ಅವರು ಇದ್ರು ಅಂತ ಹೇಳಿದ್ರೆ ಏನ್ ತಪ್ಪಾಗ್ಲಾರ್ದು. ಯಾಕೆಂದ್ರೆ ನಾನು ಒಂದಷ್ಟು ಅವ್ರ ಬಗ್ಗೆ ಓದ್ದೆ. ನಂಜುಂಡಸ್ವಾಮಿ ಅವರು ಹೋರಾಟದ ಒಂದು ಕರೆಯನ್ನ ಕೊಟ್ರೆ ರಾಜ್ಯದ ಮೂಲ ಮೂಲೆಯಿಂದ ಲಕ್ಷಾಂತರ ಜನಗಳು ಸೇರ್ತಿರುವಂತದ್ದು. ಆ ಸಂದರ್ಭದಲ್ಲಿ ಇವರು ನಮ್ಮ ಕಣ್ಣುಗಳು ಕಾಣಿಸ್ಕೊಳ್ತಿದ್ರು ಯಾವ ರೀತಿ ಅಂತಂದ್ರೆ, ಅದನ್ನ ಹೇಳ್ಬೋದೇನೋ ಗೊತ್ತಿಲ್ಲ, ಆದ್ರೆ ಅವರ ಒಂದು ಆಟಿಟ್ಯೂಡ್ ಏನಿತ್ತು ಅಂತಂದ್ರೆ ಕೈಯಲ್ಲಿ ಸಿಗರೇಟ್ ಹಿಡಿದು ಹಸಿರು ಶಾಲನ್ನ ಧರಿಸಿ ಆ ಒಂದು ಕಿರು ಗಡ್ಡೆಗಳನ್ನ ಬಿಡ್ತಾ ಅವ್ರು ಬಂತು ಅಂತಂದ್ರೆ ಎಂತ ಭ್ರಷ್ಟ ಅಧಿಕಾರಿಗಳು ಸರಿಯೇ ಅವರು ಗಡಗಡ ಅಂತ ನಡುಗುವಂತಹ ಒಂದು ಶಕ್ತಿಯನ್ನ ಪ್ರೊಫೆಸರ್ MD ನಂಜುಂಡಸ್ವಾಮಿ ಅವರು ಹೊಂದಿದ್ರು. ಬಹುಶಃ ಆಗಿನ ನಮ್ಮ ಲಿಂಗೇಗೌಡರಿಗಾಗಿರ್ಬೋದು, ನಮ್ಮ ಪಕ್ಷದ ಹಳಬರು ಯಾರೇ ಇರ್ಬೋದು, ಇಂಥ ರೈತ ಸಂಘದ ಎಲ್ಲಾ ಅನೇಕ ಗಣ್ಯರಿಗೂ ಅವರೊಂದು ಮಾಡೆಲ್ ಆಗಿದ್ರು. ಇವತ್ತು ಅವರೊಂದು ಜನ್ಮದಿನವನ್ನ ನಾವು KRS ಪಕ್ಷದ ವತಿಯಿಂದ ಮದ್ದೂರು ತಾಲೂಕಲ್ಲಿ ಸರಳವಾಗಿ ನಾವು ಆಚರಣೆ ಮಾಡಿದೀವಿ. ಇಷ್ಟು ಹೇಳ್ತಾ ಸಾಕು. ಇನ್ನು ಮುಂದೆ ಇದೇ ರೀತಿ ಒಂದು ಯುವ ರೈತ ನಾಯಕನಾಗಿರುವಂತಹ MD ನಂಜುಂಡಸ್ವಾಮಿ ಅವ್ರ ತರ ಅನೇಕ ನಾಯಕರುಗಳು ಮದ್ದೂರು ತಾಲೂಕಿನಲ್ಲಿ ಹುಟ್ಲಿ, ಅವರ ಹಾದಿಯಲ್ಲಿ ನಾವು ಹೋಗೋಣ, ಹೋರಾಟದ ಒಂದು ಕಿಚ್ಚನ್ನ ಹಚ್ಚೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು. ಸಾಕಾ?